ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬಾಲ್ಯ ವಿವಾಹ ತಡೆಗೆ ಬೀದರ್ ಜಿಲ್ಲಾಧಿಕಾರಿಗಳ ಕಟ್ಟುನಿಟ್ಟಿನ ಸೂಚನೆ. ರಾಜ್ಯ ಬಿಜೆಪಿಯಲ್ಲಿ ಅಸಮಾಧಾನ ತುಂಬಿ ತುಳುಕುತ್ತಿದ್ದು ಸದ್ಯ ಐಸಿಯುನಲ್ಲಿದೆ ಯತ್ನಾಳ್. ಅಪಾಯಕಾರಿ ಮರಗಳು, ಕೊಂಬೆಗಳನ್ನು ತೆರವುಗೊಳಿಸಿ ಅರಣ್ಯಾಧಿಕಾರಿಗಳಿಗೆ ಈಶ್ವರ್ ಖಂಡ್ರೆ ಸೂಚನೆ. ಸುದ್ದಿಯ ವಿವರಗಳು. ಬೀದರ್ ಜಿಲ್ಲೆಯಲ್ಲಿ ಯಾವುದೇ ಬಾಲ್ಯ ವಿವಾಹದ ಮಾಹಿತಿ ದೊರಕಿದರೆ ತಕ್ಷಣವೇ ಎಫ್ಐಆರ್ ದಾಖಲಿಸಬೇಕೆಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಅವರು ಬಾಲ್ಯ ವಿವಾಹ ತಡೆ ಸಮಿತಿಯ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಿದ್ದರು. ಅವರು ಬಾಲ್ಯ ವಿವಾಹದಲ್ಲಿ ಪಾಲ್ಗೊಳ್ಳುವ ಪೋಷಕರು, ಪೂಜಾರಿಗಳು, ಮಂಟಪ ಮಾಲೀಕರು ಮತ್ತು ಪ್ರಿಂಟಿಂಗ್ ಮಾಲೀಕರ ಮೇಲೂ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದರು. ಮದುವೆ ವಯಸ್ಸು ದೃಢೀಕರಿಸಲು ಜನನ ಪ್ರಮಾಣ ಪತ್ರ, ಎಸ್ಎಸ್ಎಲ್ಸಿ ಮಾರ್ಕ್ಸ್ ಕಾರ್ಡ್ ಅಥವಾ ವೈದ್ಯಕೀಯ ಪ್ರಮಾಣ ಪತ್ರವನ್ನೇ ಪರಿಗಣಿಸಬೇಕು ಎಂದರು. 2024-25ನೇ ಸಾಲಿನಲ್ಲಿ 58 ಬಾಲ್ಯ ವಿವಾಹ ಪ್ರಕರಣಗಳಲ್ಲಿ 55 ರದ್ದುಪಡಿಸಲಾಯಿತು. 75 ಬಾಲ್ಯ ಗರ್ಭಿಣಿಯರು ಆರ್ಸಿಎಚ್ ಪೋರ್ಟಲ್ನಲ್ಲಿ ನೋಂದಾಯವಾಗಿದ್ದಾರೆ. ಈ ಬೆಳವಣಿಗೆಯನ್ನು ಗಂಭೀರವಾಗಿ ಪರಿಗಣಿಸಲಾಗಿದೆ. ಇದೇ ವೇಳೆಗೆ 37 ಪೋಕ್ಸೋ ಪ್ರಕರಣ ದಾಖಲಾಗಿದ್ದು, ಕಾನೂನು ಅರಿವು ಮೂಡಿಸಲು ಕ್ರಮ ಜರುಗಿಸಲಾಗಿದೆ. ಸಖಿ ಓನ್ ಸೆಂಟರ್ನಲ್ಲಿ ಸಂತ್ರಸ್ತರಿಗೆ ಸಹಾಯ ಒದಗಿಸಲಾಗುತ್ತದೆ. ಅಧಿಕಾರಿಗಳಿಗೆ ಚಿಂದೋಡಿ ಮತ್ತು ಭಿಕ್ಷಾಟನೆ ಮಾಡುವ ಮಕ್ಕಳನ್ನು ಪತ್ತೆ ಹಚ್ಚಿ ಶಾಲೆಗೆ ಸೇರಿಸುವುದಾಗಿ ಸೂಚನೆ ನೀಡಲಾಗಿದೆ. ರಾಜ್ಯ ಬಿಜೆಪಿಯಲ್ಲಿ ಅಸಮಾಧಾನ ತುಂಬಿ ತುಳುಕುತ್ತಿದ್ದು ಸದ್ಯ ಐಸಿಯುನಲ್ಲಿದೆ ಎಂದು ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಾಗ್ದಾಳಿ ನಡೆಸಿದರು. ಜಿಲ್ಲೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಬಿಜೆಪಿಯವರು ಒಂದು ಹೋರಾಟ ಮಾಡಬೇಕೆಂದರೆ ಜನ ಸೇರುವುದಿಲ್ಲ. ಇದಕ್ಕೆ ಕಾರಣ ಎಂದರೆ ರಾಜ್ಯ ಬಿಜೆಪಿ ನಾಯಕತ್ವ ಇನ್ನು ಕುಮಾರಸ್ವಾಮಿಯವರ ಜೊತೆ ಕೂಡ ಹೊಂದಾಣಿಕೆ ಇಲ್ಲ. ಜೆಡಿಎಸ್ ನಮ್ಮ ಮಿತ್ರ ಪಕ್ಷವಾಗಿದ್ದರೂ ಕೂಡ ಅದನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿಲ್ಲ. ಈಗಲಾದರೂ ಅಮಿತ್ ಶಾ ಅವರು ತಿಳಿದುಕೊಳ್ಳಬೇಕು. ಯಡಿಯೂರಪ್ಪ ಕುಟುಂಬದ ಬಗ್ಗೆ ಯಡಿಯೂರಪ್ಪ ಅವರ ಅಸ್ತಿತ್ವ ಏನು ಉಳಿದಿಲ್ಲ ಎಂದು ತಿಳಿದುಕೊಳ್ಳಬೇಕು. ಈಗಲೂ ಯಡಿಯೂರಪ್ಪ ನನ್ನ ಜಿಜಿ ಅಂದರೆ ಕರ್ನಾಟಕದಲ್ಲಿ ಬಿಜೆಪಿಗೆ ಬಹಳ ಕಷ್ಟ ಆಗುತ್ತದೆ ಎಂದರು. ಯಡಿಯೂರಪ್ಪ ಕುಟುಂಬವನ್ನು ಬಿಜೆಪಿಯಿಂದ ಮುಕ್ತ ಮಾಡಬೇಕು. ಪ್ರತಿನಿತ್ಯ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಹಾಕುತ್ತಿದ್ದಾರೆ. ಇವರು ಸಿದ್ದರಾಮಯ್ಯ, ಡಿಕೆಶಿ, ಜಮೀರ್ ಅಹಮದ್ ಜೊತೆ ಸಂತೋಷವಾಗಿದ್ದಾರೆ. ಇದು ಕಾರ್ಯಕರ್ತರಿಗೆ ಏನು ಸಂದೇಶ ಕೊಡುತ್ತದೆ? ಅವರೊಂದಿಗೆ ನಿಮಗೆ ಅಷ್ಟೊಂದು ಆತ್ಮೀಯತೆ ಇದ್ದರೆ ಕಾಂಗ್ರೆಸ್ ಪಕ್ಷ ಸೇರಿಕೊಳ್ಳಿ, ಹಿಂದೂ ಕಾರ್ಯಕರ್ತರನ್ನು ಬಲಿ ತೆಗೆದುಕೊಳ್ಳಬೇಡಿ ಎಂದು ಕಿಡಿಕಾರಿದರು.
ಬಿಜೆಪಿ ಅಸಮಾಧಾನಿತ ಶಾಸಕರು ಮತ್ತು ಮುಖಂಡರ ಜೊತೆ ಸಭೆ ನಡೆಸಿದ್ದಾರೆ.
ನೋಡಿ, ಅಸಮಾಧಾನ ತುಂಬಿ ತುಳುಕ್ತಾ ಇದೆ.
ಈಗ ಯಾಕೋ ಸ್ವಲ್ಪ ಕಡೆ ತರ್ದಾರೆ. ಈಗ ICU ಒಳಗಿದೆ ಕರ್ನಾಟಕ BJP. ಏನು ಸಂಘಟನೆ ಇಲ್ಲ. ಒಂದು ಹೋರಾಟ ಮಾಡಿದ್ರೆ 10-15 ಜನ ಸೇರೋದಿಲ್ಲ. ಕಾರಣ ಏನಂದ್ರೆ ರಾಜ್ಯದ ನಾಯಕತ್ವ ಸರಿ ಇಲ್ಲ. ಇವತ್ತು ಕುಮಾರಸ್ವಾಮಿ ಅವ್ರ ಜೊತೆಗೂ ಹೊಂದಾಣಿಕೆ ಇಲ್ಲ. ಅವರು ನಮ್ಮ ಮಿತ್ರ ಪಕ್ಷ ಇದ್ದರೂ ಸಹ ಅವ್ರನ್ನ ವಿಶ್ವಾಸ ತಗೋಲಾರ್ದೇ ಇವರೇ ಒಂದೇನೋ ಮಾಡ್ತಾರೆ. ಈ ರೀತಿ ಇದ್ದಾಗ ಇದು ನನಗನ್ನಿಸ್ತದೆ, ಗೃಹ ಮಂತ್ರಿ ಅಮಿತ್ ಶಾ ಅವರು ಮಾತ್ರ ಎಲ್ಲನೂ ತಿಳ್ಕೋಬೇಕು.
ಪಟ್ನೆ ಮೈಕ್ ಬಂದ್ ಮಾಡ್ತಾರೆ.
ಯಡಿಯೂರಪ್ಪ ಕುಟುಂಬ ಬಗ್ಗೆ ಅವ್ರದ್ದು ಏನೂ ಈಗ ಅಸ್ತಿತ್ವ ಉಳಿದೇ ಇಲ್ಲ ಅಂತ ತಿಳ್ಕೋಬೇಕು.
ಮೈಕ್ ಬಂದ್ ಮಾಡ್ತಾರೆ, ಮೈಕ್ ಬಂದ್ ಮಾಡ್ರಿ.
ಇನ್ನಾನು ಯಡಿಯೂರಪ್ಪಾಜಿ ಯಡಿಯೂರಪ್ಪಾಜಿ ಅಂದರೆ ಕರ್ನಾಟಕದಲ್ಲಿ BJPಗೆ ಭಾಳ ಹೀನಾಯವಾಗಿ ಸೋಲಾಗ್ತದೆ.
ಮೈಕ್ ಬಂದ್ ಮಾಡಿ ಓಡ್ ಸರ್ ಪ್ಲೀಸ್.
ಬೆಂಗಳೂರು ನಗರದಲ್ಲಿ ಕಳೆದ ಕೆಲ ದಿನಗಳಿಂದ ಸಡಿಲಗಾಳಿ ಮತ್ತು ಅಜ್ಞಾತ ಮಳೆಗೆ ಮರಗಳು ಮತ್ತು ಕೊಂಬೆಗಳು ಬಿದ್ದು ಮಾನವ ಜೀವಹಾನಿಯ ದುರ್ಘಟನೆಗಳು ಸಂಭವಿಸುತ್ತಿರುವ ಹಿನ್ನೆಲೆ ಅರಣ್ಯ ಇಲಾಖೆ ತ್ವರಿತ ಕ್ರಮ ಕೈಗೊಂಡಿದೆ. ಅಪಾಯ ಸೃಷ್ಟಿಸುತ್ತಿರುವ ಮರಗಳನ್ನು ಗುರುತಿಸಿ ಅವುಗಳ ಕೊಂಬೆಗಳನ್ನು ಕತ್ತರಿಸುವಂತೆ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆ ನೀಡಿರುವುದಾಗಿ ಪರಿಸರ ಮತ್ತು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ತಿಳಿಸಿದರು. ಬೆಂಗಳೂರಿನ ಕಂಟೋನ್ಮೆಂಟ್ ಭಾಗದಲ್ಲಿ ರಸ್ತೆ ಬದಿಯ ಮರದ ಸುತ್ತಲಿರುವ ಕಾಂಕ್ರೀಟ್ ತೆರವುಗೊಳಿಸಿ ವೃಕ್ಷ ಸಂರಕ್ಷಣಾ ಕಾರ್ಯಕ್ಕೆ ಅವರು ಇಂದು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮರದ ಕೊಂಬೆ ಬಿದ್ದು ಗಾಯಗೊಂಡು 29 ವರ್ಷದ ಅಕ್ಷಯ್ ಎಂಬ ಯುವಕ ಸಾವಿಗೀಡಾಗಿರುವ ಘಟನೆ ದುರದೃಷ್ಟಕರ. ಅವರ ಕುಟುಂಬಕ್ಕೆ ನನ್ನ ಆಳವಾದ ಸಂತಾಪವನ್ನು ವ್ಯಕ್ತಪಡಿಸುತ್ತೇನೆ ಎಂದರು. ತಜ್ಞರ ಅಭಿಪ್ರಾಯದಂತೆ ಮರಗಳ ಬೇರುಗಳು ಸುತ್ತ ಕಾಂಕ್ರೀಟ್ ಟೈಲ್ಸ್ ಅಥವಾ ಕಲ್ಲಿನ ಹಚ್ಚುಗಳನ್ನು ಹಾಕುವುದರಿಂದ ನೀರು ಭೂಮಿಗೆ ಇಳಿಯುವುದಿಲ್ಲ. ಇದರ ಪರಿಣಾಮವಾಗಿ ಮರಗಳ ಬೇರು ಸಡಿಲವಾಗಿ ಮಳೆಯಾಗುವ ವೇಳೆ ಮರಗಳು ಬಿದ್ದಿವೆ. ಈ ಸಂಬಂಧ ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣವು ಈಗಾಗಲೇ ತೀರ್ಪು ನೀಡಿದ್ದು, ರಾಜ್ಯ ಸರ್ಕಾರದ ಅಧಿಕೃತ ಆದೇಶವನ್ನು ಹೊರಡಿಸಲಾಗಿದೆ. ಈ ಆದೇಶದ ಅಡಿಯಲ್ಲಿ ನಗರಾಭಿವೃದ್ಧಿ ಮತ್ತು ಮಹಾನಗರ ಪಾಲಿಕೆಯು ಮರಗಳ ಸುತ್ತಲಿನ ಅಡ್ಡಿಪಡಿಸುವ ವಸ್ತುಗಳನ್ನು ತೆಗೆಯಬೇಕು, ನಿತ್ಯ ನಿರ್ವಹಣೆ ಮಾಡಬೇಕು ಎಂದು ಸಚಿವ ಖಂಡ್ರೆ ಹೇಳಿದರು. ಸಾರ್ವಜನಿಕರು ಎದುರಿಸುತ್ತಿರುವ ಆರೋಗ್ಯ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅವರ ನೇತೃತ್ವದ ಕೇಂದ್ರ ಸರ್ಕಾರವು ಸಮಗ್ರ ವಿಧಾನವನ್ನು ಅನುಸರಿಸುತ್ತಿದೆ ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಶುಕ್ರವಾರ ಶ್ಲಾಘಿಸಿದ್ದಾರೆ. ಆದಿಚುಂಚನಗಿರಿ ವಿಶ್ವವಿದ್ಯಾಲಯ ಎಸಿಯು ಬೆಂಗಳೂರು ಆವರಣವನ್ನು ಉದ್ಘಾಟಿಸಿದ ನಂತರ ಮಾತನಾಡಿದರು. ಬಡತನ ಎದುರಿಸುವ ದೊಡ್ಡ ಸಮಸ್ಯೆ ಎಂದರೆ ಅನಾರೋಗ್ಯ ಮತ್ತು ಚಿಕಿತ್ಸೆಯ ವೆಚ್ಚವಾಗಿದೆ. ಸರ್ಕಾರವು ಬಡವರಿಗೆ ಚಿಕಿತ್ಸೆಗೆ ವ್ಯವಸ್ಥೆ ಮಾಡಬೇಕು ಎಂದು ನಮ್ಮ ನಾಯಕರಾದ ಪ್ರಧಾನಿ ಮೋದಿ ಹಲವಾರು ವರ್ಷಗಳ ಹಿಂದೆಯೇ ಗುಜರಾತ್ನಲ್ಲಿ ಹೇಳಿದರು ಎಂದರು. ಮೋದಿ ಅವರು ಪ್ರಧಾನಿಯಾದಾಗ 60 ಕೋಟಿ ಬಡವರಿಗೆ 5 ಲಕ್ಷ ರೂಪಾಯಿಗಳವರೆಗೆ ಉಚಿತ ಚಿಕಿತ್ಸೆಯನ್ನು ಒದಗಿಸುವ ಮೂಲಕ ಆ ಮಾತಿನಂತೆ ನಡೆದುಕೊಂಡಿದ್ದಾರೆ ಎಂದು ನಾನು ಇಂದು ಹೆಮ್ಮೆಯಿಂದ ಹೇಳಬಲ್ಲೆ ಎಂದು ಶಾ ಹೇಳಿದರು.
ये साल के अंदर मोदी जी के नेतृत्व में भारत सरकार ने हमारे देश के नागरिकों को एक होलिस्टिक व्यू के साथ स्वस्थ बनाने के अनेक विध कार्यक्रम करे हैं। मगर हम हर एक योजना को, हर एक उपाय को आइसोलेशन में देखते हैं, तब मालूम नहीं पड़ता है कि कोई एक व्यक्ति, कोई एक नेता पूरे होलिस्टिक व्यू के साथ इसको चिंता कर कर 10 साल में एक संपूर्ण पद्धति, कंप्लीट सिस्टम खड़ी करता है, जो देश 130 करोड़ की हमारी नागरिकों के लिए एक कंप्लीट सिस्टम बनती है। मैं थोड़ा डिटेल बात करना चाहता हूं। जब हर महिला के घर में धुएं वाले चूल्हे की जगह गैस दिया, तब किसी को मालूम नहीं था कि ये आरोग्य से जुड़ा हुआ है। उसका फेफड़ा, उसकी आंखों की ज्योति, इसको सुरक्षित करने का काम किया। जब हर घर को शौचालय देने का निर्णय किया, 15 करोड़ शौचालय बन गए, किसी को मालूम नहीं था ये नागरिकों के स्वास्थ्य के साथ जुड़ी हुई समस्या है जिसका निराकरण आ रहा है। जब उन्होंने कहा कि आयुष का महत्व जीवन में समझिए, तब भी किसी को मालूम नहीं था कि ये वही लड़ी की एक कड़ी है। आज हम बीमार ही न हो, इस प्रकार की जीवन पद्धति विकसित करने का काम आयुष कर रहा है। और अब बड़े बड़े एलोपैथिक अपनाने वाले अस्पताल भी अपने यहां आयुष का विंग खोल रहे हैं। इसका मतलब है कि इसको स्वीकृति मिल रही है। जब विश्व योगा दिन की कल्पना की गई, तब भी किसी को मालूम नहीं था इसका मानसिक और शारीरिक स्वास्थ्य के साथ क्या जुड़ाव है। जब खेलो इंडिया और फिट इंडिया की मूवमेंट चालू की गई, तब भी किसी को मालूम नहीं था कि इसका स्वास्थ्य के साथ सीधा संबंध है। हर घर नल से जल, फ्लोराइड विहीन पानी हर घर में पहुंचाने से स्वास्थ्य का कितना लाभ होता है, ये कम से कम इस सभागार में बैठे हैं वो तो बहुत अच्छी तरह से समझ सकते हैं। इसके साथ साथ ये सब करने के बाद अगर बीमार हो ही जाते हो तो जो संपन्न है वो तो अपने रास्ते ढूंढ लेता है, मगर 70 करोड़ गरीबों के लिए बीमारी शरीर के लिए नहीं, इनके बच्चों के भविष्य के लिए भी अभिशाप होती थी, क्योंकि ये खर्चा वो कर ही नहीं पाते थे। आज देश के 70 करोड़ लोगों को 5 लाख तक के इलाज में कानी पाई भी खर्च करने की जरूरत नहीं।
और 70 साल से ज्यादा आयु वाले किसी भी नागरिक को अपने इलाज के लिए 5 लाख तक कोई खर्च करने की जरूरत नहीं। इसके ऊपर भी कई राज्य सरकारों ने व्यवस्था करी है। मुख्यमंत्री के राहत कोष होते हैं, प्रधानमंत्री के राहत कोष होते हैं, परंतु एक बेसिक रिक्वायरमेंट अपने स्वास्थ्य को ठीक करने की भारत सरकार ने बना दी। ये सब करने के बाद भी अगर स्वास्थ्य का इंफ्रास्ट्रक्चर ही न हो तो क्या हो? इसके लिए 65,000 करोड़ खर्च कर कर आयुष्मान मंदिर, मतलब हर पीएचसी सीएचसी को एक कंप्लीट यूनिट बनाने के लिए भारत सरकार ने व्यवस्था की। फिर ये सब करने के बाद दवाइयां इतनी महंगी होती है कि क्या करें।
ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಲಗೇಜ್ ವಿಚಾರಕ್ಕೆ ಮಹಿಳೆಯೊಬ್ಬರು ಗಲಾಟೆ ತೆಗೆದಿದ್ದು, ಸಮಾಧಾನ ಮಾಡಲು ಬಂದ ಸಹ ಪ್ರಯಾಣಿಕನಿಗೂ ಬಾರಿಸಿರುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕ ವೈರಲ್ ಆಗುತ್ತಿದೆ. ಬೆಂಗಳೂರಿನಿಂದ ಸೂರತ್ಗೆ ತೆರಳುತ್ತಿದ್ದ ಏರ್ ಇಂಡಿಯಾ ವಿಮಾನ AI 2749F ವಿಮಾನದಲ್ಲಿ ಈ ಘಟನೆ ನಡೆದಿದ್ದು, ಮಹಿಳೆ ಲಗೇಜ್ ಸೀಟ್ ಬಳಿ ಇರಿಸಿದ್ದಕ್ಕೆ ವಿಮಾನ ಸಿಬ್ಬಂದಿ ಪ್ರಶ್ನಿಸಿದಾಗ ಅನುಚಿತವಾಗಿ ವರ್ತಿಸಿದ್ದಾಳೆ ಎನ್ನಲಾಗಿದೆ. ಸಿಬ್ಬಂದಿಯೊಂದಿಗೆ ವಾಗ್ವಾದ ನಡೆಸಿದ ಮಹಿಳೆ ಅದನ್ನು ಪ್ರಶ್ನಿಸಿದ ಸಹ ಪ್ರಯಾಣಿಕರ ಮೇಲೂ ಹಲ್ಲೆ ಮಾಡಿದ್ದಾರೆ. ಮೂಲಗಳ ಪ್ರಕಾರ ಯಲಹಂಕ ಮೂಲದ ವ್ಯಾಸ್ ಹೀರಲ್ ಮೋಹನ್ ಬಾಯಿ ಎಂಬ ಮಹಿಳೆ ಇಡೀ ಗಲಾಟೆಯ ಕೇಂದ್ರ ಬಿಂದುವಾಗಿದ್ದು, ಜೂನ್ 17ರಂದು ಬೆಂಗಳೂರಿನಿಂದ ಸೂರತ್ಗೆ ತೆರಳುತ್ತಿದ್ದ ಏರ್ ಇಂಡಿಯಾ ವಿಮಾನದಲ್ಲಿ ತಮ್ಮ ಲಗೇಜ್ ಅನ್ನು ಲಗೇಜ್ ಬಾಕ್ಸ್ನಲ್ಲಿ ಇಡದೆ ತಮ್ಮ ಸೀಟ್ನ ಪಕ್ಕದಲ್ಲಿ ಇರಿಸಿಕೊಂಡಿದ್ದಾರೆ. ಇದರಿಂದ ಇತರ ಪ್ರಯಾಣಿಕರಿಗೆ ತೊಂದರೆಯಾಗಿದ್ದು, ಈ ಬಗ್ಗೆ ಸಿಬ್ಬಂದಿಗೆ ದೂರಿದ್ದಾರೆ.
जास्त बोलत नाही म्हणा. आवाज चढून राहिलाय. आवाज चढायचा नाही, आवाज चढायचा नाही.
कबूतर, कबूतर नहीं.
तुम्ही जादू
देखो सर, काय है? कोई कबूतर नहीं मेरे पास. कबूतर नहीं है कहीं.
मॅजिक. तुम्ही तमीजनं बोला, तुम्ही तमीजनं बोला.
अरे, मी ना काही चोऱ्या माऱ्या केला, काही केला आहे का?
चोऱ्याचं नाही सांगत, कबूतर हे विमान आहे.
तुम्हाला डसलं का कुठं, चावलं का काही?
डोक्यात बसला ना.
डोक्यात बसलं तर आता.
हे विमान एवढं सांगा मला, विमानात कधी कबूतर चिमण्या उडवतात का? तुमचं मॅजिक बाहेर, तुमचं मॅजिक बाहेर. चुप! बिलकुल आवाज, बिलकुल आवाज नाही, बिलकुल आवाज नाही. तुम्ही चुप राहा भवा नाही हं. नुसतं बडबड लावता. तू चुप राही ना रे. हे किती वेळचं बोलून बोलून राहिला. लोंबड्या वाटत, तू तर बोलूच नको माझ्यासोबत. बोलायचं नाही. अरे तू चुप राह ना रे, तू चुप राह ना. काय आलं माय पोरगं होय? माय पोरगं होय, काही करीन त्याले. काय तुम्ही तिकडे राहा, काय ना समजा ना. हे कबूतर उडवायची जागा आहे का? हे कबूतर उडवायची जागा आहे का?
अरे कबूतर कुठं आहे?
अरे अरे चांगला राहिला हे टकला ना.
पुतळ उडवून राहिला अंगावर. अरे, अरे, चुप, चुप.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.